Akhand Bharat ವಾಹಿನಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ಶಬರಿಮಲೆ ಯಾತ್ರೆಯಲ್ಲಿ ನಾವು ಕಾಣುವಂತಹ ವಾವರನ ಕುರಿತಾದ ಆ ವಾವರನ ಮೂಲದ ಬಗ್ಗೆ ತಿಳಿದುಕೊಳ್ಳೋಣ. ವಾವರನ ಮೂಲ ಇಸ್ಲಾಂ ಪೂರ್ವದ ಅರಬ್ ಸಂಸ್ಕೃತಿಯಲ್ಲಿದೆ. ಏಳನೇ ಶತಮಾನಕ್ಕಿಂತ ಮೊದಲು ಇಸ್ಲಾಂ ಹುಟ್ಟಿದ ಅರಬ್ ದೇಶದಲ್ಲಿ ಇದ್ದಿದ್ದೇ ಸನಾತನ ಸಂಸ್ಕೃತಿ. ಭಾರತೀಯ ಪರಂಪರೆಯ ಪಡಿಯಚ್ಚಿನ ಹಾಗಿದ್ದ ಪ್ರಕೃತಿ ಆರಾಧನೆ ಮತ್ತು ಪಿತೃ ಆರಾಧನೆ ನಮ್ಮಲ್ಲಿ ಇದ್ದಂತೆ ಅಲ್ಲೂ ಕೂಡ ವಿಗ್ರಹ ಆರಾಧನೆ ಇತ್ತು. ಕೇವಲ ಕಾಬಾದ ಒಳಗೆ ಮುನ್ನೂರ ಅರವತ್ತ ಐದು ವಿಧವಾದ ವಿಗ್ರಹಗಳು ಇದ್ದವೆಂದರೆ ಅರಬ್ ದೇಶದ ಸಾಂಸ್ಕೃತಿಕ ಶ್ರೀಮಂತಿಕೆ ಎಷ್ಟಿರಬಹುದು ಒಮ್ಮೆ ಊಹಿಸಿ. ವಿಗ್ರಹ ಭಂಜನೆಯ ವಿಕೃತಿ ದ್ವೇಷದ ದಳ್ಳುರಿ ಆ ಮರಳುಗಾಡಿನ ಸಮುದ್ರ ಇತಿಹಾಸವನ್ನೇ ನಾಶ ಮಾಡಿತು. ಈಗ ಇರುವ ಇಸ್ಲಾಂ ಮತಕ್ಕೆ ಕೇವಲ ಸಾವಿರದ ನಾನೂರು ವರ್ಷಗಳ ಇತಿಹಾಸವಿದ್ದರೆ ಸುಮೇರಿಯನ್, ಬೆಬೋಲಿಯನ್, ಗ್ರೀಕ್ ಮತ್ತು ರೋಮನ್ ಮಾತೃದೇವತೆಗಳು ಕನಿಷ್ಠ ಮೂರು ಸಾವಿರ ವರ್ಷಗಳಿಂದ ಮಧ್ಯಪೂರ್ವದ ಚರಿತ್ರೆಯಲ್ಲಿ ಅವಿಚ್ಛಿನ್ನವಾಗಿ ಆರಾಧಿಸಿಕೊಂಡು ಬಂದಿತ್ತು. ಇಸ್ಲಾಂ ಪೂರ್ವದ ಅರಬ್ ಹಲವಾರು ದೇವಿ ದೇವತೆಗಳ ನೆಲವೀಡಾಗಿತ್ತು. ಭಾರತದ ಸರಸ್ವತಿ ನಾಗರಿಕತೆಯ ಪಡಿಯಚ್ಚಿನಂತಿದ್ದ ಸುಮೇರಿಯನ್ ನಾಗರಿಕತೆ ಇವರಿಗೆ ವಿಗ್ರಹಾರಾಧನೆಯನ್ನ ಪರಿಚಯಿಸಿತು. ಅರಬ್ನಲ್ಲಿ ಮೂರು ಪ್ರಮುಖ ದೇವಿಯರ ಆರಾಧನೆ ನಡೆಯುತ್ತಿತ್ತು. ಅಲ್ಲಾತ್ ದೇವಿ ತೈಫ್ನಲ್ಲಿದ್ದ ಪ್ರಸಿದ್ಧ ದೇವತೆ. ಅಲ್ಲಾಟ್ ನಮ್ಮ ದುರ್ಗೆಯನ್ನ ಹೋಲುತ್ತಾಳೆ. ಆಕೆಗೆ ಸಿಂಹ ವಾಹನವಿದೆ. ಕೈಯಲ್ಲಿ ಆಲಿವ್ ಎಲೆಯನ್ನ ಆಕೆ ಧರಿಸಿದ್ದಾಳೆ. ವೀರತ್ವ ಮತ್ತು ಸಮೃದ್ಧಿಗೆ ಈಕೆ ಅಭಿಮಾನಿ ದೇವತೆ. ಮೆಕ್ಕಾದಲ್ಲಿ ಪೂಜಿಸಲ್ಪಡುವ ಅಲ್ ಉಜ್ಜ ಎಂಬ ದೇವತೆ ಎರಡು ಕೈಗಳಲ್ಲಿ ಕತ್ತಿಯನ್ನು ಹಿಡಿದು ಸಿಂಹದ ಮೇಲೆ ಸವಾರಿ ಮಾಡುವ ಯುದ್ಧ ದೇವತೆಯಂತೆ. ಮದೀನದಲ್ಲಿ ಮನಾತ್ ಎಂಬ ದೇವಿಯ ಆರಾಧನೆ ಇತ್ತು. ಇವಳು ಮನುಷ್ಯರ ಹಣೆಬರಹವನ್ನು ನಿರ್ಧರಿಸುತ್ತಾಳೆ, ಅದೃಷ್ಟವನ್ನು ಒದಗಿಸುತ್ತಾಳೆ ಎಂಬ ನಂಬಿಕೆ ಅರಬ್ಬರಲ್ಲಿತ್ತು. ಹುಬಲ್ ಎಂಬುವನು ಮೆಕ್ಕಾದಲ್ಲಿ ಪೂಜಿಸಲ್ಪಡುವ ಚಂದ್ರನನ್ನ ಪ್ರತಿನಿಧಿಸುವ ದೇವರು. ಈತ ಮನೋಕಾರಕ, ಭವಿಷ್ಯವನ್ನ ತಿಳಿಸುತ್ತಾನೆ ಮತ್ತು ಮಾಂತ್ರಿಕ ಶಕ್ತಿಯನ್ನು ಹೊಂದಿದ್ದಾನೆ ಎಂಬ ನಂಬಿಕೆ ಇತ್ತು. ಇಸ್ಲಾಂ ಪೂರ್ವದಿಂದಲೂ ಅರಬ್ಬರಿಗೆ ಭಾರತದ ಜೊತೆ ಅವಿನಾಭಾವ ಸಂಬಂಧವಿತ್ತು. ಅವರ ಜೊತೆಗಿನ ಭಾರತದ ಕೂಡಿಕೊಳ್ಳುವಿಕೆಗಳು ಸಂಪೂರ್ಣವಾಗಿ ನಿಂತಿದ್ದು ಇಸ್ಲಾಂ ಮತ ಆಕ್ರಮಕವಾಗಿ ಹೆಜ್ಜೆ ಇಟ್ಟ ಬಳಿಕ. ಗಣಿತ, ಸಂಗೀತ, ತತ್ವಶಾಸ್ತ್ರಗಳಿಗೆ ಅರಬ್ಬರ ಕೊಡುಗೆ ಅಪಾರವಾಗಿತ್ತು. ಅವರಲ್ಲಿದ್ದ ಬಹುಸಂಸ್ಕೃತಿ ನಾಶವಾದ ಬಳಿಕ ಅಲ್ಲಿನ ಚಿಂತನಾಶೀಲತೆಗೆ ತುಕ್ಕು ಹಿಡಿಯಿತು. ಅಲ್ಲಿ ಸಂಗೀತ ನಿಷೇಧಿಸಲ್ಪಟ್ಟಿತು. ವಿಗ್ರಹಾರಾಧನೆ ನಿಂತು ಹೋಯಿತು. ಲಲಿತ ಕಲೆಗಳು, ಮಹಿಳಾ ಸ್ವಾತಂತ್ರ್ಯ, ಆಧ್ಯಾತ್ಮಿಕ ಚಿಂತನೆಗಳು, ಪರ ಮತ ಸಹಿಷ್ಣುತೆ ಪ್ರತಿಯೊಂದು ಕೂಡ ಶಿಕ್ಷಾರ್ಹ ಅಪರಾಧವಾಗಿ ಬಿಟ್ಟಿತು. ಮೊಹಮ್ಮದ್ ಹುಟ್ಟಿರುವುದು ಐನೂರ ಎಪ್ಪತ್ತರಲ್ಲಿ. ಅವರು ಹುಟ್ಟುವ ಪೂರ್ವದಲ್ಲೇ ಕಾಬಾ ಒಂದು ಪ್ರಸಿದ್ಧ ಯಾತ್ರಾ ಸ್ಥಳವಾಗಿತ್ತು. ಆಗ ಅಲ್ಲಿ ಇನ್ನೂರ ಅರವತ್ತಕ್ಕೂ ಅಧಿಕ ವಿಗ್ರಹಗಳ ಪೂಜೆ ನಡೆಯುತ್ತಿತ್ತು.
ತನಗೆ ಗುಹೆಯೊಂದರಲ್ಲಿ ಜ್ಞಾನೋದಯವಾಗಿದೆ, ನಾನು ಹೇಳಿದ ಮಾರ್ಗದಲ್ಲೇ ಏಕದೇವೋಪಾಸನೆ ಮಾಡಬೇಕು ಎಂದು ಜಿದ್ದಿಗೆ ಬಿದ್ದ ಮೊಹಮ್ಮದ್ ತನ್ನದೇ ಆದ ಲೂಟಿಕೋರರ ಗುಂಪು ಕಟ್ಟಿ ಅರಬ್ ದೇಶದ ಬುಡಕಟ್ಟುಗಳನ್ನು ಅತ್ಯಂತ ಬರ್ಬರವಾಗಿ ದಮನಗೈದು ತನ್ನ ನೂತನ ಮತವನ್ನು ಅವರ ಮೇಲೆ ಬಲಾತ್ಕಾರದಿಂದ ಹೇರಿದರು. ಈ ಸಮಯದಲ್ಲಿ ಕಾಬಾದೊಳಗಿದ್ದ ಅಲ್ಲಾಹ ಎಂಬ ಒಂದು ದೇವತೆಯನ್ನು ಉಳಿಸಿ ಉಳಿದ ಎಲ್ಲ ಮೂರ್ತಿಗಳನ್ನು ಪುಡಿ ಮಾಡಲಾಯಿತು. ವಿಗ್ರಹ ಭಂಜನೆ ಮಾಡಿ ಬಲವಂತದಿಂದ ಇಸ್ಲಾಂ ಮತವನ್ನ ಇನ್ನೊಂದು ಸಮುದಾಯದ ಮೇಲೆ ಹೇರುವ ವಿನಾಶಕಾರಿ ನಡೆ ಅಂದಿನಿಂದ ಇಂದಿನವರೆಗೂ ಅನೂಚವಾಗಿ ನಡೆದು ಬಂದಿದೆ. ಆರುನೂರ ಮೂವತ್ತ ಎರಡರಲ್ಲಿ ಮೊಹಮ್ಮದ್ ತೀರಿದ ಬಳಿಕ ವಿವಿಧ ಖಲೀಫರು ಇದನ್ನು ಮುಂದುವರಿಸಿದರು. ಬಳಿಕ ಮರುಭೂಮಿಯಲ್ಲಿ ಕ್ಯಾರವಾನುಗಳನ್ನು ದರೋಡೆ ಮಾಡಿ ಜೀವನ ಸಾಗಿಸುತ್ತಿದ್ದ ಕರ್ಮಠ ಬುಡಕಟ್ಟುಗಳು ಮತವಿಸ್ತರಣೆಯ ಮುಖವಾಡ ತೊಟ್ಟು ಈ ಕೆಲಸವನ್ನ ಸಾಂಸ್ಥಿಕವಾಗಿ ನಡೆಸಿತು. ಈಗ ಐಸಿಸ್ ಉಗ್ರರು ಈ ಅನಾಗರಿಕ ಕೃತ್ಯವನ್ನ ಯಾವುದೇ ಪಾಪ ಪ್ರಜ್ಞೆ ಇಲ್ಲದೆ ಕೊಲ್ಲಿ ದೇಶಗಳಲ್ಲಿ ಮುಂದುವರಿಸಿದ್ದಾರೆ. ತನ್ನನ್ನ ಖಲೀಫ ಎಂದು ಘೋಷಿಸಿಕೊಂಡಿರುವ ಐಸಿಸ್ ನಾಯಕ ಅಲ್ ಅಬೂಬಕರ್ ಬಗ್ದಾದಿ ಸಿರಿಯಾದ ಪಾಲಮೈರ್ ಬೆಟ್ಟದ ಮೇಲಿದ್ದ ಅಲ್ ಲಾಟ್ ದೇವಿಯ ವಾಹನವಾದ ಸಿಂಹದ ವಿಗ್ರಹವೊಂದನ್ನ ಎರಡ್ ಸಾವಿರದ ಹದಿನೈದರಲ್ಲಿ ಭಗ್ನಗೊಳಿಸಿದ. ಆರನೇ ಶತಮಾನದ ಒಡೆಯುವ, ಸುಡುವ, ಕೊಲ್ಲುವ ಮಾನಸಿಕತೆ ಇಂದಿಗೂ ಜೀವಂತವಿದೆ ಎನ್ನುವುದಕ್ಕೆ ಇದೊಂದು ಉದಾಹರಣೆಯಷ್ಟೇ. ಈ ಮಾನಸಿಕತೆಯೇ ಭಾರತದ ಮೂವತ್ತ ಮೂರು ಸಾವಿರ ದೇಗುಲಗಳ ಧ್ವಂಸಕ್ಕೆ ಕಾರಣವಾಗಿತ್ತು. ಐಸಿಸ್ ಉಗ್ರರು ಧ್ವಂಸಗೊಳಿಸಿದ ಆ ಸಿಂಹದ ಮೂರ್ತಿಯನ್ನ ಈಗ ದುರಸ್ತಿಗೊಳಿಸಲು ಡಮಾಸ್ಕಲ್ಲಿನ ಮ್ಯೂಸಿಯಂಗೆ ಕೊಂಡು ಹೋಗಲಾಗಿದೆ. ಇದು ಒಂದನೇ ಶತಮಾನಕ್ಕೆ ಸೇರಿದ ಅತ್ಯಮೂಲ್ಯವಾದ ಸ್ಮಾರಕವಾಗಿತ್ತು. ಅರಬ್ ಜನರು ಒಂದು ಕಾಲದಲ್ಲಿ ಪೂಜಿಸುತ್ತಿದ್ದ ಇಷ್ತಾರ್, ಹುಬಾಲ್, ಅಲ್ಲಾಟ್, ಇಲ್ ಹಣ್ಣುಗಳ ದೇವತೆ, ಅಟರ್ಗ್ರಟೀಸ್, ದುಷಾರ, ಕೊಡಲಿ ಹಿಡಿದ ನಿರ್ಘಲ್, ಶಮಾಷ್, ಸಿನ್ ಮುಂತಾದ ನೂರಾರು ದೇವರುಗಳು ಆಕ್ರಮಣಕಾರಿ ಮತವೊಂದರ ದಾಳಿಗೆ ಸಿಕ್ಕು ನುಚ್ಚು ನೂರಾದರು. ದೂಲ್ಕಲಾಸ್, ದುಷಾರ, ವಾರ್ಡ್, ಅಮತ್, ಅಷ್ಟರ್, ಸಭಾಯನ್, ತಲಾಬ್ ಮುಂತಾದ ನೂರಾರು ಬುಡಕಟ್ಟು ಜನರ ದೇವರ ವಿಗ್ರಹಗಳು ಇಂದಿಗೂ ಅರಬ್ನ ಮ್ಯೂಸಿಯಂಗಳಲ್ಲಿ ಮುಖಮೂತಿ ಒಡೆದುಕೊಂಡು ಬಿದ್ದಿವೆ. ಆದರೆ ನಮ್ಮ ನೆಲದಲ್ಲಿ ಮಾತ್ರ ಇವರ ಆಟ ನಡೆಯಲಿಲ್ಲ. ನೂರಾರು ಆಕ್ರಮಣ, ನರಸಂಹಾರ, ವಿಗ್ರಹ ಭಂಜಕರ ವಿಜೃಂಭಣೆಯ ಬಳಿಕವೂ ಭಾರತ ಬದುಕಿ ಉಳಿಯಿತು. ಹಂಪೆ ಹಳಬೀಡಿನಲ್ಲಿ ಅಡಿಗಡಿಗೆ ಹರಡಿರುವ ಕಲ್ಲು ಕಲ್ಲಿನ ಕತೆಗಳು ಹೊಸ ಬಾನುಲಿಯನ್ನಿತ್ತು. ಐದು ಸಾವಿರ ವರ್ಷದ ದೀರ್ಘ ಪರಂಪರೆ ಇಂದಿಗೂ ಭದ್ರವಾಗಿ ನಿಂತಿದೆ. ಅದಕ್ಕೆ ಕಾರಣ ನಮ್ಮ ಋಷಿ ದೃಷ್ಟಾರರು ತೋರಿದ ಪಥದಲ್ಲಿ ನಾವು ಇಟ್ಟಿರುವ ಅಚಲವಾದ ನಂಬಿಕೆ. ಆ ನಂಬಿಕೆಯೇ ನಮ್ಮನ್ನ ಇಂದಿನವರೆಗೂ ಬದುಕಿಸಿರುವುದು. ವಿಗ್ರಹಾರಾಧಕ ಮಧ್ಯಪೂರ್ವಿಕ ಜನರು ವ್ಯಾಪಾರಕ್ಕಾಗಿ ನಮ್ಮ ನಾಡಿಗೆ ಬಂದು ಸಮಯದಲ್ಲಿ ಇಲ್ಲಿ ಗತಿಸಿ ದೈವಗಳಾಗಿದ್ದಾರೆ. ನಮ್ಮ ಮತ್ತು ಅವರ ಸಂಸ್ಕೃತಿ ಒಂದೇ ಆದ ಕಾರಣ ನಾವು ಕೂಡ ಅವರನ್ನು ಸ್ವೀಕರಿಸಿ ಆರಾಧಿಸಿದೆವು.
ಈಗ ವಾವರನ ವಿಚಾರಕ್ಕೆ ಬರೋಣ. ಶನಿ ಮಹಾತ್ಮೆ ಮತ್ತು ಶಬರಿಮಲೆ ಕ್ಷೇತ್ರ ಮಹಾತ್ಮೆಯಲ್ಲಿ ಬರುವ ಅರಬ್ ಕುದುರೆ ವ್ಯಾಪಾರಿಗಳ ಕತೆ ಖಂಡಿತ ಸುಳ್ಳಲ್ಲ. ಅರಬ್ಬರು ಮೂರು ಸಾವಿರ ವರ್ಷಕ್ಕಿಂತಲೂ ಮೊದಲು ಭಾರತದ ಜೊತೆಗೆ ವ್ಯಾಪಾರ ವಹಿವಾಟು ಸಂಪರ್ಕವನ್ನು ಇಟ್ಟುಕೊಂಡಿದ್ದರು. ಉತ್ತರದಲ್ಲಿ ನೆಲಮಾರ್ಗದ ಮೂಲಕ ಬಂದರೆ ದಕ್ಷಿಣದ ಕೇರಳದ ಕಡಲ ತಡಿಯಲ್ಲಿ ಅವರು ಜಲಮಾರ್ಗದ ಮೂಲಕ ವ್ಯಾಪಾರವನ್ನು ನಡೆಸ್ತಾ ಇದ್ರು. ಈಗ ಚರ್ಚೆಯಲ್ಲಿರುವ ವಾವರ ಒಬ್ಬ ಪಾಂಡ್ಯ ರಾಜರ ಕಾಲದಲ್ಲಿದ್ದ ರಾಹುತ ಎಂಬ ದಂತಕಥೆ ಇದೆ. ಈ ಕಡಲ್ಗಳ್ಳನಾಗಿದ್ದ ಬಳಿಕ ಅಯ್ಯಪ್ಪನ ಜೊತೆಗೆ ಯುದ್ಧ ನಡೆಸಿ ಸೋತು ಹೋದ. ಅಯ್ಯಪ್ಪನ ಸದ್ಗುಣಗಳಿಂದ ಆಕರ್ಷಿತನಾಗಿ ಅವನ ಸಹವರ್ತಿಯಾಗಿ ದರೋಡೆಕೋರ ಉದಯನ್ ವಿರುದ್ಧದ ಯುದ್ಧದಲ್ಲಿ ಅಯ್ಯಪ್ಪನ ಜೊತೆಗೆ ಸೇರಿ ಹೋರಾಡಿದ ಎಂಬ ಒಂದು ಕತೆ ಬಹಳ ಪ್ರಸಿದ್ಧವಾಗಿದೆ. ಅಯ್ಯಪ್ಪನ್ ಪಾಟು, ಶಾಸ್ತಂಪಾಟ್, ವಾವರ ಪಾಟ್ ಮುಂತಾದ ಮಲಯಾಳ ಹಾಡುಗಳಲ್ಲಿ ವಾವರನ ಉಲ್ಲೇಖವಿದೆ. ಮೆಕ್ಕಾದಲ್ಲಿ ಶಿವನ ಆಶೀರ್ವಾದದಿಂದ ಖತೀಜಾ ಮತ್ತು ಖಾದರ್ ದಂಪತಿಗಳಿಗೆ ಹುಟ್ಟಿದ ಫಾತುಮಾ ಎಂಬಾಕೆ ಈ ವಾವರನಿಗೆ ಜನ್ಮ ನೀಡಿದಳಂತೆ. ಈತನ ತಂದೆಯ ಹೆಸರು ಅಲಿ. ಮಕ್ಕಾದಲ್ಲಿ ಶಿವ ಇದ್ದಿದ್ದು ಇಸ್ಲಾಂ ಪೂರ್ವದಲ್ಲಿ. ಕೆಲವು ಹಾಡುಗಳು ಆತ ಟರ್ಕಿಯಲ್ಲಿ ಹುಟ್ಟಿದ ಎಂದು ಹೇಳುತ್ತವೆ. ಕೇಸರಿ ಬಾಲಕೃಷ್ಣ ಪಿಳ್ಳೆ ಎಂಬುವರು ತನ್ನ ಕೃತಿಯಲ್ಲಿ ವಾವರ ಬ್ಯಾಬಿಲೋನಿಯಾದಲ್ಲಿ ಜನಿಸಿದ ಎಂದು ಬರೆದಿದ್ದಾರೆ. ಶಿಯಾಗಳ ಗುರುಗಳಾದ ಕೊಂಡುವೆಟ್ಟಿ ತಂಗಳ್ ಅವರ ಜೊತೆಗೆ ಆತ ಮಲಬಾರಿಗೆ ಬಂದನಂತೆ. ಆದರೆ ಕೊಂಡುವೆಟ್ಟಿ ತಂಗಳ್ ಅವರ ಕುಟುಂಬ ಕೇರಳಕ್ಕೆ ವಲಸೆ ಬಂದಿದ್ದು ಹದಿನೇಳನೆಯ ಶತಮಾನದಲ್ಲಿ. ಅದಲ್ಲದೆ ಅವರು ತಮ್ಮನ್ನ ಶಿಯಾ ಮುಸಲ್ಮಾನರೆಂದು ಈಗಲೂ ಕೂಡ ಒಪ್ಪಿಕೊಳ್ಳುವುದಿಲ್ಲ. ಹಾಗಾದರೆ ವಾವರ ಮುಸ್ಲಿಮನ್ ಹೇಗಾದ? ಇದನ್ನೆಲ್ಲ ನಾವು ಮುಂದಿನ ಎಪಿಸೋಡ್ನಲ್ಲಿ ನಿಮಗೆ ತಿಳಿಸ್ತೇವೆ. ನೀವಿನ್ನೂ Akhand Bharat ವಾಹಿನಿನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಿಂದುತ್ವ ಮತ್ತು ಹಿಂದೂ ರಕ್ಷಣೆಯ ಚಿಂತನೆಗಳಿಗಾಗಿ ಇತರರಿಗೂ ಶೇರ್ ಮಾಡಿ. ಅಖಂಡ ಭಾರತ, ಸನಾತನ ಯುಗ ಆರಂಭ.